ಅಹಂಕಾರವನ್ನ ಸಂಹಾರ ಮಾಡಲಿಕ್ಕೆ ಹುಟ್ಟಿದವರೇ ಸ್ವಾಮಿ ಶನಿದೇವರು. ಈಗ ಒಂದು ಸಾವಿರ ನೀವು ಗಳಿಸಿದ್ರೆ ನೂರು ರೂಪಾಯಿನ ಬಡವರಿಗೆ ದಾನ ಧರ್ಮಗಳನ್ನು ಮಾಡಿ. ಆವಾಗ ಏನಾಗುತ್ತೆ, ಅದು ಹರಿಯೋ ನೀರಾಗಿ ನಿಮಗೆ ಹರಿಯೋ ನೀರು ಥರ ನಿಮಗೆ ಬರ್ತಾ ಇರುತ್ತೆ. ಸಾಲ ಬಾಧೆಗಳಿಂದ ನಾವು ಮುಕ್ತಿ ಪಡಿಬೋದು ಸ್ವಾಮಿಗೆ ಅಭಿಷೇಕ ಮಾಡಿಸೋದ್ರಿಂದ. ಅದಕ್ಕೋಸ್ಕರ ಸ್ವಾಮಿ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಅಭಿಷೇಕಗಳನ್ನ ಮಾಡಿಸ್ತಕ್ಕಂಥದ್ದು. ನೋಡಿ, ತೀರ್ಥ ಸ್ನಾನ ಮಾಡಿಸೋದ್ರಿಂದ ನಮ್ಮ ಪ್ರಭಾವಳಿ ಶುದ್ಧೀಕರಣ ಆಗುತ್ತೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಕೆಟ್ಟ ಕರ್ಮಗಳು ಕಳೀತಾ ಬರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ವಿಶೇಷ. ಮನುಷ್ಯನಿಗೆ ನಾನು ನನ್ನದು ಅನ್ನೋ ಅಹಂಕಾರ ಬಂದಾಗ ಆ ಅಹಂಕಾರವನ್ನ ಸಂಹಾರ ಮಾಡಲಿಕ್ಕೆ ಹುಟ್ಟಿದವರೇ ಸ್ವಾಮಿ ಶನಿದೇವರು. ಹಾಗೆ ಅವರಲ್ಲಿ ನಾವು ಶರಣಾಗಬೇಕು ಮೊದಲಿಗೆ. ಎರಡನೇದು ಭಯ ಭಕ್ತಿಯಿಂದ ನಡ್ಕೊಬೇಕು. ನೋಡಿ, ಸ್ವಾಮಿಗೆ ಅಭಿಷೇಕ ಮಾಡಿಸೋದ್ರಿಂದ ಸಾಕಷ್ಟು ಸಂಕಷ್ಟಗಳಿಂದ ನಾವು ಪಾರಾಗ್ಬೋದು. ಈ ಒಂದು ಕ್ಷೇತ್ರದಲ್ಲಿ ತುಂಬ ಜನ ಅಭಿಷೇಕ ಮಾಡಿಸ್ತಾ ಇರ್ತಾರೆ. ಕಾರಣ ಇಷ್ಟೇ, ಸ ಕಳೆದ ಎಂಬತ್ತು ವರ್ಷದಿಂದ ಪ್ರತಿ ವಾರ ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಸ್ವಾಮಿಗೆ ಅಭಿಷೇಕ ನಡೀತಕ್ಕಂಥದ್ದು. ಆ ಅಭಿಷೇಕಕ್ಕೆ ತುಂಬ ಜನ ಅಭಿಷೇಕಕ್ಕೆ ಕೊಡ್ತಾರೆ. ನೋಡಿ, ಯಾರಲ್ಲಿ ಗ್ರಹ ಬಾಧೆಗಳು, ಎಲ್ಲ ಥರ ನವಗ್ರಹ ಬಾಧೆಗಳು, ಯಾ ಸಂಕಷ್ಟಗಳು ಯಾರ ಮನೆಯಲ್ಲಿ ಇರ್ತೈತೆ ಅಂಥವರು ಈ ಒಂದು ಕ್ಷೇತ್ರದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸಿ ನಂತರ ಸ್ವಾಮಿಗೆ ಅಭಿಷೇಕ ಮಾಡಿಸಿ ಅದಾದ ಮೇಲೆ ಸಂಕಲ್ಪ ಮಾಡಿದರೆ ಸಾಕಷ್ಟು ಒಳಿತುಗಳನ್ನು ಕಾಣ್ಬೋದು ಈ ಒಂದು ಕ್ಷೇತ್ರದಲ್ಲಿ. ನೋಡಿ, ಹಾಗೆ ಇನ್ನೊಂದು, ಈಗ ಕೆಲವೊಬ್ಬರು ಬರಲಿಕ್ಕೆ ಆಗಲ್ಲ ಅಂತಕ್ಕಂಥವ್ರು ಅವರ ಹೆಸರಲ್ಲಿ ಯಾರೋ ಈಗ ಮಕ್ಕಳುಗಳೆಲ್ಲ ಈಗ ಫಾರಿನಲ್ಲಿ ಇರ್ತಾರೆ, ಸೊ ಅವ್ರು ಇಲ್ಲಿಗೆ ಬರ್ಲಿಕ್ಕೆ ಆಗಲ್ಲ, ಅವ್ರ ಸಂಕಷ್ಟಗಳನ್ನು ಎದುರಿಸ್ತಾ ಇರ್ತಾರೆ. ಅಂಥವರ ಹೆಸರಲ್ಲಿ ಕೂಡ ಸ್ವಾಮಿಯಲ್ಲಿ ಅಭಿಷೇಕವನ್ನು ಮಾಡಿಸ್ಕೋಬೋದು. ಸಂಕಲ್ಪ ಮಾಡಿ ಅಭಿಷೇಕ ಮಾಡಿಸಿದ್ರೆ ಅದು ಖಂಡಿತವಾಗ್ಲೂ ಒಳಿತನ್ನು ಕಾಣ್ಬೋದು. ಆಮೇಲೆ ಇನ್ನೊಂದು, ನಮ್ಮ ದಾರಿದ್ರ್ಯ ನಾಶ ಆಗುತ್ತೆ. ನಮ್ಮ ನಮ್ಮಲ್ಲಿ ಸಾಕಷ್ಟು ಹಣದ ಸಮಸ್ಯೆಗಳಿರ್ತದೆ, ಸಾಲ ಬಾಧೆಗಳಿರ್ತೈತೆ. ಅಂಥ ಸಾಲ ಬಾಧೆಗಳಿಂದ ನಾವು ಮುಕ್ತಿ ಪಡಿಬೋದು ಸ್ವಾಮಿಗೆ ಅಭಿಷೇಕ ಮಾಡಿಸೋದ್ರಿಂದ. ಅದಕ್ಕೋಸ್ಕರ ಸ್ವಾಮಿ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಅಭಿಷೇಕಗಳನ್ನ ಮಾಡಿಸ್ತಕ್ಕಂಥದ್ದು.
ಬಂದಂಥ ಪ್ರತಿ ಭಕ್ತರಿಗೂ ನೀವು ಮೊದಲು ಕ್ಷಮೆಯನ್ನ ಕೇಳಿ ನಂತರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರಿ. ಯಾಕೆ ಹಾಗೆ ಹೇಳಿದ್ರಿ? ಇಲ್ಲೇನಾದ್ರು ಶನಿದೇವ ಬೇಗ ಕ್ಷಮಿಸ್ತಾರಾ ಅಂತ?
ನೋಡಿ ನೋಡಿ ಈ ಒಂದು ಕ್ಷೇತ್ರದಲ್ಲಿ ನಾವು ಏನಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಕ್ಷಮೆ ಕೇಳಿ ಅಂತ ಹೇಳ್ತೀವಿ ಅಂದರೆ, ನೋಡಿ, ಕರ್ಮಾಧಿಪತಿಯಾಗಿರ್ತಕ್ಕಂಥ ಸ್ವಾಮಿ ನಮ್ಮ ನೆರಳಲ್ಲೇ ವಾಸ ಮಾಡ್ತಾರೆ. ನಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಅವರು ವಾಸ ಮಾಡೋದ್ರಿಂದ ಏನಾಗುತ್ತೆ, ನಾವು ನಾವು ಏನು ತಪ್ಪು ಮಾಡಿದ್ದೀವಿ ಅನ್ನೋದು ನಮ್ಗೆ ಅರಿವಿರಲ್ಲ. ಅದಕ್ಕೋಸ್ಕರ ನಾವು ಕೂದಲೆಲೆಯಲ್ಲಿ ಕೂಡ ಒಂದು ಒಂದು ಸ್ವಲ್ಪ ನಾವು ತಪ್ಪು ಮಾಡೇ ಮಾಡಿರ್ತೀವಿ. ಅದಕ್ಕೋಸ್ಕರ ಮೊದಲಿಗೆ ಅವರ ದರ್ಶನ ಮಾಡಿ ಬರ್ಲಿ, ಯಾರೇ ಬಂದ್ರು ಕೂಡ ಡೈರೆಕ್ಟ್ ಸ್ವಾಮಿ ದರ್ಶನ ಮಾಡಿ ಬಿಡಲ್ಲ. ಒನ್ ಅವರ್ ಆದರೂ ಕೂಡ ಹೊರಗಡೆ ಕೂತ್ ಕೂತೆ ಆಮೇಲೆ ಒಳಗಡೆ ಸ್ವಾಮಿ ಹತ್ರ ದರ್ಶನಕ್ಕೆ ಕೊಡ್ತಕ್ಕಂಥದ್ದು. ಯಾಕೆ ಅಂತಂದರೆ ನ್ಯಾಯಾಧೀಶರು ನಾವು ಸ್ವಾಮಿ ಸ್ವಾಮಿ ಹತ್ರ ಯಾರೇ ಬರಬೇಕು ಅಂತಂದರೆ ಒಬ್ಬರು ನ್ಯಾಯಾಧೀಶರ ಹತ್ರ ಹೋದರೆ ಹೇಗೆ ಒಂದು ಗೌರವದಿಂದ ಹೋಗಬೇಕು ಅಲ್ವಾ? ಸೊ ಹಾಗೆ ಸ್ವಾಮಿ ನಮಗೆ ನ್ಯಾಯಾಧೀಶರು, ಅರ್ಥ ಆಯ್ತಾ? ಸೊ ನಾವು ಅವ್ರ ಹತ್ರ ಹೋಗ್ಬೇಕಾದಾಗ ಏನಾಗುತ್ತೆ, ಗೌರವದಿಂದ ಹೋಗ್ಬೇಕು, ನಮ್ಮ ಮನಸ್ಸು ಶುದ್ಧಿಯಾಗಿ ಹೋಗ್ಬೇಕು. ಒಂದೇ ಮನಸ್ಸಿನಿಂದ ಅವರ ದರ್ಶನವನ್ನ ಮಾಡೋದ್ರಿಂದ ನಮಗೆ ಸಾಕಷ್ಟು ಫಲಗಳನ್ನ ನಾವು ಪಡಿತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷ. ಹಾಗೆ ಇನ್ನೊಂದು, ಈ ಒಂದು ಕ್ಷೇತ್ರದಲ್ಲಿ ಕರ್ಮಾಧಿಪತಿ ಆಗಿರ್ತಕ್ಕಂಥದ್ರಿಂದ ಸ್ವಾಮಿ ನಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ನಾನು ಆವಾಗಲೇ ಹೇಳ್ದ ಹಾಗೆ ಕರ್ಮ ಯಾರನ್ನು ಕೂಡ ಬಿಡಲ್ಲ. ಮೊದಲಿಗೆ ಈ ಒಂದು ಕ್ಷೇತ್ರದಲ್ಲಿ ಯಾರೇ ಬಂದ್ರೂ ಕೂಡ ಕ್ಷಮೆ ಕೇಳ್ತಕ್ಕಂಥದ್ದು ಒಂದು ವಿಶೇಷ. ಹೇಗೆ ಅಂತಂದರೆ, ನಾವು ಏನೇ ತಪ್ಪು ಮಾಡಿದ್ರು ಕೂಡ ಸ್ವಾಮಿಗೆ ಸಂಕಲ್ಪ ಮಾಡಿರ್ತಕ್ಕಂಥ ಆ ತೆಂಗಿನ ಫಲವನ್ನು ಇಟ್ಕೊಂಡು ನಾವು ಮೊದಲಿಗೆ ಸ್ವಾಮಿಗೆ ಶರಣಾಗಿ, ಸ್ವಾಮಿ ನಾನು ಏನಾದರೂ ತಪ್ಪು ಮಾಡಿದ್ರೆ ತಪ್ಪನ್ನು ಕ್ಷಮಿಸಿ ಅಂತ ಕೇಳಿ, ಆ ನಂತರ ನಿಮ್ಮ ಕೋರಿಕೆಗಳು ಏನೇ ಇದ್ರೂ ಕೂಡ ಕೇಳ್ಕೊಳ್ತಕ್ಕಂಥದ್ದು ಒಂದು ವಾಡಿಕೆ, ಒಂದು ವಿಶೇಷ ಈ ಒಂದು ಕ್ಷೇತ್ರದಲ್ಲೇ ಒಂದು ವಿಶೇಷ. ಹಾಗೆ ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ಒಂದು ವಿ ಐ ಪಿ ಅಥವಾ ಬೇರೆ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲ. ಬಡವರು ಶ್ರೀಮಂತರು ಅವರು ಜಾತಿ ಭೇದ ಅದು ಯಾವುದನ್ನು ಕೂಡ ಮಾಡಲ್ಲ. ಸರ್ವರನ್ನೂ ಕೂಡ ಒಂದೇ ದಾರಿಯಲ್ಲಿ ನೋಡ್ತಕ್ಕಂಥ, ಒಂದೇ ಸಮನಾಗಿ ನೋಡ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಈ ಒಂದು ಕ್ಷೇತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಎಂಬತ್ತು ವರ್ಷದಿಂದ ಇದೇ ಥರ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಉದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇರೋರ್ಗೆ ಶನಿದೇವರ ಕೃಪೆ ದೊರಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅವರು?
ನೋಡಿ, ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಏನೇ ಒಂದು ಬಿಸ್ನೆಸ್ ನೀವು ಮಾಡಿ, ನೀವೇನಾದರೂ ಒಂದು ಮಾಡಿದ್ರೆ ಅದರಿಂದ ನೀವೇನು ಗಳಿಸ್ತೀರಾ? ಈಗ ಒಂದು ಸಾವಿರ ನೀವು ಗಳಿಸಿದ್ರೆ ನೂರು ರೂಪಾಯಿನ ಬಡವರಿಗೆ ದಾನ ಧರ್ಮಗಳನ್ನು ಮಾಡಿ. ಆವಾಗ ಏನಾಗುತ್ತೆ, ಅದು ಹರಿಯೋ ನೀರಾಗಿ ನಿಮಗೆ ಹರಿಯೋ ನೀರು ಥರ ನಿಮಗೆ ಬರ್ತಾ ಇರುತ್ತೆ, ಸಂಪಾದನೆ ಅನ್ನೋದು ಬರ್ತಾ ಇರುತ್ತೆ. ಈಗ ನೀವು ಒಂದು ಲಕ್ಷ ಸಂಪಾದನೆ ಮಾಡಿದ್ದೀರಾ, ಹತ್ತು ಸಾವಿರ ಯಾರಿಗಾದ್ರೂ ಬಡವರಿಗೆ ಹೆಲ್ಪ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಇನ್ನೂ ಒಂದು ಐದು ಲಕ್ಷ ಸ್ವಾಮಿ ನಿಮಗೆ ತಂದು ಕೊಡ್ತಾರೆ. ಹಾಗೆ ಬಡವರಿಗೆ ಸಹಾಯ ಮಾಡೋದ್ರಿಂದ ತುಂಬ ಜನ ನೋಡಿ, ನಮ್ಮನ್ನ ಸ್ವಾಮಿ ಈ ಒಂದು ಭೂಮಿ ಮೇಲೆ ಜನ್ಮ ತಾಳಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತಂದರೆ ನಾವು ಇನ್ನೊಬ್ರಿಗೆ ಸಹಾಯ ಮಾಡಲಿ ಅಂತಾನೆ ಅರ್ಥ ಆಯ್ತಾ? ಸೊ ನಾವು ಯಾವಾಗಲೂ ಕೂಡ ಸಹಾಯಕರಾಗಿರ್ಬೇಕು ಯಾರಿಗೆ ದಾನ ಧರ್ಮಗಳನ್ನು ಮಾಡ್ತಾ ಇರ್ತೀವೋ. ಸೊ ಅಂತ ಅಂತಹ ವ್ಯಕ್ತಿಗಳಿಗೆ ಸ್ವಾಮಿಯ ಕೃಪೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ವಿಶೇಷ ಅಂತಂದರೆ, ನೀವು ಒಂದು ರೂಪಾಯಿ ಯಾರಿಗಾದ್ರೂ ದಾನ ಧರ್ಮಗಳನ್ನ ಮಾಡ್ಬೋದು. ಅದಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ಅನ್ನದಾನಗಳನ್ನ ಮಾಡ್ತಾ ಇರ್ತಾರೆ, ಧನ ಧಾನ್ಯಗಳನ್ನು ದಾನವನ್ನಾಗಿ ಕೊಡ್ತಾ ಇರ್ತಾರೆ. ವಿಶೇಷವಾಗಿ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕಗಳನ್ನು ಮಾಡಿಸ್ತಾ ಇರ್ತಾರೆ. ನೋಡಿ, ಅಭಿಷೇಕ ಪ್ರಿಯ ಸ್ವಾಮಿ ನಿಮಗೆ ಸಾಕಷ್ಟು ಸಂಕಷ್ಟ ಕೊಡ್ತಾ ಇದ್ದಾರೆ ಅಂದರೆ ಮೊದಲಿಗೆ ಅವ್ರಿಗೆ ಬಂದ್ಬಿಟ್ರೆ ಶರಣಾಗಿ ಒಂದು ಅಭಿಷೇಕ ಮಾಡಿಕೊಂಡ್ರೆ ಸಾಕು, ಅಲ್ಲಿಗೆ ನಿಮ್ಮ ಸಂಕಷ್ಟ ಅನ್ನೋದೇನಿದೆ ಕ್ಲಿಯರ್ ಆಯಿತು ಅಂತ ಅರ್ಥ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನೇ ಕೊಡ್ತೀನಿ. ಯಾಕೆ ಅಂತ ಅಂದರೆ ಆ ಅನುಭವದ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ಸಾವಿರಾರು ಜನ ಬರ್ತಾ ಇರ್ತಾರೆ. ಸಾವಿರಾರು ಜನ ಎಷ್ಟೇ ಜನ ಬಂದ್ರೂ ಕೂಡ ಅವ್ರಿಗೆ ಅನುಕೂಲಗಳು ಹೇಗೆ ಸಿಗ್ತಾ ಇದೆ ಅಂತಂದರೆ, ಸ್ವಾಮಿಗೆ ಶರಣಾಗತಿ ಆಗ್ತಕ್ಕಂಥದ್ದು. ಶರಣಾದರೆ ಮುಗ್ದಾಯ್ತು. ನೀವು ಯಾವುದಾದ್ರೂ ಒಂದು ರಂಗದಲ್ಲೇ ಆಗಲಿ, ಈಗ ರಾಜಕೀಯದಲ್ಲಿ ನೀವು ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾ, ಅವ್ರಿಗೆ ಶರಣಾಗಲೇಬೇಕು. ಅವ್ರಿಗೆ ಶರಣಾಗಿಲ್ಲ ಅಂತಾರೆ ನೀವು ಯಾವುದೇ ಕಾರಣಕ್ಕೂ ಆ ರಂಗದಲ್ಲಿ ಗೆಲ್ಲಲಿಕ್ಕೆ ಆಗಲ್ಲ. ಉದ್ಯಮದಲ್ಲಾಗ್ಬೋದು, ವ್ಯಾಪಾರದಲ್ಲಾಗ್ಬೋದು, ಎಲ್ಲೇ ಏನೇ ಕೆಲಸ ಮಾಡಿ ಅಲ್ಲಿ ನೀವು ಸಕ್ಸಸ್ಸನ್ನು ಕಾಣಬೇಕು ಅಂತಂದರೆ ಮೊದಲಿಗೆ ಅವರಿಗೆ ಶರಣಾಗಬೇಕು, ಆ ನಂತರವೇ ನಿಮಗೆ ಫಲಗಳು ಸಿಗ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷ ಅಂತಂದರೆ ಸಾಲಿಗ್ರಾಮ ಸಮೇತ ನೆಲೆಸಿರ್ತಕ್ಕಂಥದ್ದು ಸ್ವಾಮಿ ಒಂದು ವಿಶೇಷದಲ್ಲಿ ವಿಶೇಷ. ನೋಡಿ, ವಿಷ್ಣು ಮತ್ತು ಶಿವ ಇಬ್ಬರು ಕೂಡ ಜೊತೆಯಾಗಿ ನೆಲೆಸಿರ್ತಕ್ಕಂಥ ಕ್ಷೇತ್ರ ಈ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಪವಾಡಗಳು ನಡೀತಾ ಇದೆ. ಕಾರಣ ಇಷ್ಟೇ, ಸ್ವಾಮಿಗೆ ಸಾಕಷ್ಟು ಸಾಲಿಗ್ರಾ ಸಾಲಿಗ್ರಾಮ ಸಮೇತ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದ ವಿಶೇಷ. ಸ್ವಾಮಿಯ ದರ್ಶನ ಮಾಡೋದೇ ಒಂದು ವಿಶೇಷ. ನೋಡಿ, ಯಾರೇ ಬಂದ್ರೂ ಕೂಡ ಆ ತೀರ್ಥ ಸ್ನಾನ, ತೀರ್ಥ ಪ್ರೋಕ್ಷಣೆ, ನೋಡಿ ನಮ್ಮ ಪಾಪ ಕರ್ಮಗಳು ಏನಿದೆ ಅಲ್ಲೇ ಕಳೆದೋಗ್ಬಿಡ್ಲಿ. ಸ್ವಾಮಿಯ ಮೇಲೆ ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿದ್ರೆ ಮುಗಿದೋಯ್ತು, ಅಲ್ಲಿ ಕರ್ಮ ಡಿಲೀಟ್. ಹೇಗೆ ಇದೆಲ್ಲ ಆಗುತ್ತೆ ಅಂತಂದ್ರೆ ನೋಡಿ, ಆ ನಾನೇನು ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಾನೇನು ತಪ್ಪೇ ಮಾಡಿಲ್ಲ, ನಾನೇನು ತಪ್ಪೇ ಮಾಡಿಲ್ಲ, ಸೊ ಹಾಗೆ ಹೀಗೆ ಅಂತ ಕೆಲವೊಬ್ರು ನಂಬಿಕೆನೇ ಇಲ್ಲದೇನೆ ದೇವರನ್ನ ಮಾತಾಡ್ತಾರೆ. ಸೊ ಅವ್ರಿಗೆ ನನ್ನ ಒಂದು ಕಿವಿ ಮಾತು, ನೋಡಿ, ನೀವೇನೇ ತಪ್ಪು ಮಾಡಿಲ್ಲ ಅಂತ ನೀವು ಹೇಳ್ಕೊಬೋದು, ನಟನೆ ಮಾಡ್ಬೋದು, ಆದರೆ ನಿಮ್ಮ ಪ್ರಭಾವಳಿ ಅಂದರೆ ನಮ್ಮ ಹಾರ ಏನಿದೆ, ನಮ್ಮ ಪ್ರಭಾವಳಿ ಅನ್ನೋದೇನಿದೆ ಅದು ಯಾವತ್ತೂ ಕೂಡ ಅದರ ಒಂದು ಸ್ಮೆಲ್ಲನ್ನು ಬದಲಾವಣೆ ಮಾಡಲ್ಲ. ಅದು ಸ್ವಾಮಿಗೆ ಸಿಗ್ನಲನ್ನು ಕೊಟ್ಟೇ ಕೊಡುತ್ತೆ. ಹೇಗೆ ಅಂತಂದರೆ, ಈಗ ನೀವು ಯಾವುದೋ ಒಂದು ಪರ್ಫ್ಯೂಮ್ ಹಾಕೊಂಡಾಗ ನೀವು ಅಷ್ಟು ದೂರ ಬರ್ತಾ ಇದ್ದೀರಾ ಅಂತಂದರೆ ಅದು ಮೊದಲಿಗೆ ಸ್ಮೆಲ್ ಬರುತ್ತೆ. ಹಾಗೆ ನೀವು ಸ್ವಾಮಿ ಹತ್ರ ಬಂದಾಗ ನೀವೇನೇ ನಾಟಕ ಆಡಿದ್ರೂ ಕೂಡ ನಿಮ್ಮ ಹಾರ ಏನಿದೆ, ನಿಮ್ಮ ಪ್ರಭಾವಳಿ ನಿಮಗೆ ಎಲ್ಲವನ್ನು ಕೂಡ ಫಲಗಳನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ಸ್ವಾಮಿಗೆ ಸಿಗ್ನಲ್ ಅದೇ ಕೊಡುತ್ತೆ. ಹಾಗಾಗಿ ಶುದ್ಧಿಯಾಗಬೇಕು. ಈ ಒಂದು ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿಸೋದು ಇದೇ ಉದ್ದೇಶಕ್ಕೆ ತೀರ್ಥ ಸ್ನಾನ ಮಾಡಿಸೋದು. ನೋಡಿ, ತೀರ್ಥ ಸ್ನಾನ ಮಾಡಿಸೋದ್ರಿಂದ ನಮ್ಮ ಪ್ರಭಾವಳಿ ಶುದ್ಧೀಕರಣ ಆಗುತ್ತೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಕೆಟ್ಟ ಕರ್ಮಗಳು ಕಳೀತಾ ಬರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ವಿಶೇಷ. ಹಾಗೆ ಈ ಒಂದು ಕ್ಷೇತ್ರದಲ್ಲಿ ಆ ಮಹಾತಾಯಿ, ಆ ತಾಯಿ ಬಗ್ಗೆ ಹೇಳಬೇಕು ಅಂತಂದರೆ ಪದಗಳಿಲ್ಲ. ನೋಡಿ, ಕರುಣಾಮಯಿಯಾಗಿ ನೆಲೆಸಿರ್ತಕ್ಕಂಥ ತಾಯಿ ದುರ್ಗಾ ಪರಮೇಶ್ವರಿ. ಆ ಪರಮೇಶ್ವರಿ ನೋಡಿ, ಪಾರ್ವತಿ ಪರಮೇಶ್ವರ ಹಾಗೂ ವಿಷ್ಣು ಮಹಾವಿಷ್ಣು, ಈ ಮೂರೂ ದೈವಗಳು ನೆಲೆಸಿರ್ತಕ್ಕಂಥ ಕ್ಷೇತ್ರ ಇದು. ಈ ಒಂದು ಕ್ಷೇತ್ರದಲ್ಲಿ ಅಮ್ಮನವರು ಅಮ್ಮನವರಿಗೆ ಮಡ್ಲಕ್ಕಿ ಕೊಡೋದ್ರಿಂದ ನಮಗೆ ಸಂತಾನ ಭಾಗ್ಯಗಳನ್ನು ನಾವು ಪಡ್ಕೊಬೋದು, ಸಮೃದ್ಧಿ ಸಿರಿ ಸಂಪತ್ತು ಸಮೃದ್ಧಿಗಳನ್ನು ನಾವು ಪಡ್ಕೊಬೋದು, ದುಷ್ಟಶಕ್ತಿಗಳಿಂದ ನಾವು ತಪ್ಪಿಸ್ಕೊಬೋದು. ಯಾವುದೇ ತಂತ್ರ ಮಾಟ ಮಂತ್ರ ಏನೇ ಮಾಡಿರಲಿ, ಜನಗಳ ಒಂದು ಕೆಟ್ಟ ದೃಷ್ಟಿಯಾಗಿರ್ಬೋದು, ಎಲ್ಲವೂ ಕೂಡ ಅವಳ ದರ್ಶನ ಮಾತ್ರದಿಂದನೇ ನಾವು ಕಳ್ಕೊಳ್ತಕ್ಕಂಥದ್ದು ಒಂದು ವಿಶೇಷ. ಅದಕ್ಕೋಸ್ಕರ ಸಾವಿರಾರು ಜನ ಈ ಒಂದು ಕ್ಷೇತ್ರಕ್ಕೆ ಬಂದು ಸ್ವಾಮಿಯನ್ನ ಮತ್ತು ಅಮ್ಮನವರನ್ನ ದರ್ಶನ ಮಾಡ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆ ಕರುಣಾಮಯಿಯಾಗಿರ್ತಕ್ಕಂಥ ತಾಯಿ ಹತ್ರ ನಾವೇನು ಕೇಳೋದೇ ಬೇಡ, ಅವಳ ದರ್ಶನ ಮಾಡಿದ್ರೆ ಸಾಕು, ಎಲ್ಲ ನಮ್ಗೆ ಏನೇನು ಕೊಡಬೇಕೆಲ್ಲ ಅವಳೇ ಕೊಟ್ಬಿಡ್ತಾಳೆ.